ಹೆಲೋ, ನಮಸ್ಕಾರ ಹೊಸ ಪ್ರಜೆಗಳೇ, ನನ್ನ ಇನ್ನೊಂದು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ಹೊಸ ಫೋನ್ಸಲ್ಲಿ ಲಾಂಚ್ ಆಗ್ತಾ ಇದೆ, ಅದರಲ್ಲಿ ಹದಿನೈದು ಸಾವಿರ ರೂಪಾಯಿ ಒಳಗಡೆ ಯಾವುದೆಲ್ಲ ಫೋನ್ ಸಿಗ್ತಾ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಹಾಗೆ ಅದರ ಫೀಚರ್ ಸಹಿತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಒಂದು ಮೂರರಿಂದ ನಾಲ್ಕು ಫೋನ್ ಇದೆ ನಂಗೆ ಗೊತ್ತಿರೋ ಹಾಗೆ ಅಷ್ಟೇ. ಅದು ನಾಲ್ಕು ಮೂರು ನಾಲ್ಕು ಫೋನ್ ಇದೆ, ಅದರದ್ದು ಫೀಚರ್ ಸಹಿತ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಕಂಟಿನ್ಯೂಸ್ ವಿಡಿಯೋ ಮಾಡಲಿಕ್ಕಾಗಿಲ್ಲ, ಯಾಕಂದರೆ ನಮ್ದು ಇಲ್ಲಿ ಮಾನ್ಸೂನು ಸೀಸನ್ ಶುರುವಾಗಿದೆ. ಕೋಸ್ಟಲ್ ಏರಿಯಾ ನಮ್ಮದು, ನೀವು ನ್ಯೂಸಲ್ಲೆಲ್ಲ ನೋಡ್ತಿರ್ಬೇಕು, ಸಿಕ್ಕಾಪಟ್ಟೆ ಮಳೆ ನೆರೆ ಎಲ್ಲ ಇದೆ. ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ. ಸಿಕ್ಕಾಪಟ್ಟೆ ನೆರೆ ಬಂದಂಗೆ ಬರ್ತಾ ಇದೆ ಇಲ್ಲಿ, ಹಾಗಾಗಿ ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ. ಅದು ಸ್ವಲ್ಪ ಮಳೆ ಬಿಟ್ಟಿದೆ, ಆ ಕಾರಣ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡುವ ಗೈಸ್. ಇನ್ನು ಮೊದಲನೇ ಫೋನ್ ಆಗಿ ಓಪೋ ಕ್ಯೂ ಟೆಲ್ ಎಕ್ಸ್. ಇದು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಇಂಚಿನ ಹೆಚ್ ಡಿ ಡಿಸ್ಪ್ಲೇಯನ್ನು ಹೊಂದಿದೆ. ಮೀಡಿಯಾಟೆಕ್ನ ಸಿಕ್ಸ್ ತೌಸಂಡ್ ತ್ರೀ ಹಂಡ್ರೆಡ್ ಪ್ರೊಸೆಸರನ್ನು ಹೊಂದಿದೆ.
ಇನ್ನು
ಸ್ಟೋರೇಜ್ನ ಬಗ್ಗೆ ಮಾತಾಡೋದಾದರೆ four G B plus sixty four G B ಹಾಗೆ four G B plus one twenty eight G B ಸ್ಟೋರೇಜನ್ನು ಹೊಂದಿದೆ. ಈ ಫೋನು ಎಂಟು ಮೆಗಾಪಿಕ್ಸೆಲ್ ಬೇಸಿಕ್ ಕ್ಯಾಮರಾವನ್ನು ಹೊಂದಿದೆ. ಈ ಫೋನು ಐದು ಸಾವಿರದ ನೂರು ಎಮ್ ಎ ಎಚ್ನ ಬ್ಯಾಟ್ರಿಯನ್ನು ಹೊಂದಿದೆ. ಹಾಗೆ ಫೋರ್ಟಿ ಫೈವ್ ವ್ಯಾಟ್ನ ಸೂಪರ್ ಫಾಸ್ಟ್ ಚಾರ್ಜರನ್ನು ಹೊಂದಿದೆ. ಎರಡನೇ ಫೋನ್ ಆಗಿ ಪೋಕೋ ಎಂ ಸಿಕ್ಸ್ ಪ್ರೋ. ಈ ಫೋನ್ ಏನಿದೆ ಸಿಕ್ಸ್ ಪಾಯಿಂಟ್ ಸೆವೆನ್ ಇಂಚಿನ ಹೆಚ್ ಡಿ ಡಿಸ್ಪ್ಲೇವನ್ನು ಹೊಂದಿದೆ. ಹಾಗೆ ನೂರ ಎಂಟು ಮೆಗಾ ಪಿಕ್ಸೆಲ್ ಕ್ಯಾಮರಾವನ್ನು ಸಹ ಹೊಂದಿದೆ. ಈ ಫೋನ್ ಮೀಡಿಯಾಟೆಕ್ನ ಸಿಕ್ಸ್ ತೌಸಂಡ್ ಒನ್ ಹಂಡ್ರೆಡ್ನ ಪ್ರೊಸೆಸರನ್ನು ಹೊಂದಿದೆ.
ಹಾಗೆ
ಸ್ಟೋರೇಜ್ ಬಗ್ಗೆ ಮಾತಾಡೋದಾದರೆ four G B RAM one twenty eight storage, ಹಾಗೆ six G B RAM one twenty eight storage, ಹಾಗೆ eight G B RAM two fifty six ಸ್ಟೋರೇಜನ್ನು ಸಹ ಹೊಂದಿದೆ. ಹಾಗೆ ಈ ಫೋನ್ ಏನಿದೆ ಐದು ಸಾವಿರ ಎಮ್ ಎಚ್ನ ಬ್ಯಾಟ್ರಿಯನ್ನು ಹೊಂದಿದೆ. ಹಾಗೆ ಏಯ್ಟೀನ್ ವ್ಯಾಟ್ಸ್ನ ಸ್ಪೀಡ್ ಚಾರ್ಜರನ್ನು ಸಹ ಹೊಂದಿದೆ. ಇನ್ನು ಮೂರನೇ ಫೋನ್ ಆಗಿ Oppo A three X five G ಇದರ ಬಗ್ಗೆ ನೋಡೋಣ. ಈ ಫೋನ್ ಏನಿದೆ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಸೆವೆನ್ ಇಂಚಿನ ಹೆಚ್ ಡಿ ಡಿಸ್ಪ್ಲೇಯನ್ನು ಹೊಂದಿದೆ. ಹಾಗೆ ಏಯ್ಟ್ ಮೆಗಾ ಪಿಕ್ಸೆಲ್ನ ಬೇಸಿಕ್ ಕ್ಯಾಮರಾವನ್ನು ಹೊಂದಿದೆ. ಈ ಫೋನ್ ಏನಿದೆ ಐದು ಸಾವಿರದ ನೂರು ಎಮ್ ಎಚ್ನ ಬ್ಯಾಟ್ರಿ ಕೆಪಾಸಿಟಿಯನ್ನು ಹೊಂದಿದೆ. ಹಾಗೆ ಫೋರ್ಟಿ ಫೈವ್ ವ್ಯಾಟ್ನ ಸೂಪರ್ ಫಾಸ್ಟ್ ಚಾರ್ಜರನ್ನು ಹೊಂದಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.